ಆತ್ಮೀಯ ವೀಕ್ಷಕರಿಗೆಲ್ಲ buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಡಿಮೆ ಬಜೆಟಿಗೆ ಮಾರಾಟಕ್ಕೆ ಇರುವಂತಹ ಒಂದು ಒಳ್ಳೆಯ ಮನೆ ಮತ್ತು ಜಾಗವನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ಈ ಮನೆಯ ಸುತ್ತಮುತ್ತಲಿನ ವಾತಾವರಣ ತುಂಬಾ ಚೆನ್ನಾಗಿದ್ದು, ಮನೆಯ ಮುಂಭಾಗದಲ್ಲಿ ಗದ್ದೆ ಹಾಗೆ ಹಸಿರು ವಾತಾವರಣ ಕೂಡ ನಾವಿಲ್ಲಿ ನೋಡಬಹುದಾಗಿದೆ. ವೀಕ್ಷಕರೇ, ತುಂಬ ಜನ ನಿಮಗೆ ಅಗತ್ಯ ಇರುವಂತಹ ಮನೆಗಳು ಎಷ್ಟು ಬಜೆಟಲ್ಲಿ ಇರಬೇಕು, ಯಾವ ಸ್ಥಳದಲ್ಲಿರುವಂತಹ ಮನೆಗಳು ಬೇಕಿದೆ ಅಂತೇಳಿ ನಮಗೆ ತಿಳಿಸಿದ್ದೀರಿ. ಸೊ ನಿಮಗಾಗಿ ನಿಮಗೋಸ್ಕರ ನಾವು ಸಾಧ್ಯವಾದಷ್ಟು ಪ್ರಯತ್ನ ಪಟ್ಟು ನಿಮಗೆ ಇಷ್ಟವಾಗುವಂತಹ ಮನೆಗಳ ವಿಡಿಯೋಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಸೊ ಅದಕ್ಕಾಗಿ ದಯವಿಟ್ಟು ನೀವೆಲ್ಲರೂ ಕೂಡ ನಮ್ಮ buy 2 Sale ಚಾನಲನ್ನು ಇನ್ನೂ ಹೆಚ್ಚಿನ ಪ್ರೋತ್ಸಾಹದೊಂದಿಗೆ ಬೆಂಬಲಿಸಬೇಕು ಅಂತ ಕೇಳ್ಕೊಳ್ತಾ ಈ ಮನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ತಪ್ಪದೆ ನೋಡಿ. ಈ ಮನೆಯಲ್ಲಿ ನೀರಿನ ವ್ಯವಸ್ಥೆಗಾಗಿ ಬಾವಿ ಇರ್ತದೆ. ಹಾಗೆಯೇ ಈ ಒಂದು ಮನೆಯ ಹೊರಭಾಗ ಎಲ್ಲ ಯಾವ ರೀತಿ ಇದೆ ಅಂತೇಳಿ ಮೊದಲಿಗೆ ನೋಡಿ, ನಂತರದಲ್ಲಿ ಮನೆಯ ಒಳಗೆಲ್ಲ ಹೇಗಿದೆ ಅಂತೇಳಿ ನಿಮಗೆ ತೋರಿಸ್ತೇವೆ. ಸೊ ಈಗ ನೀವೇ ನೋಡ್ತಾ ಇದ್ದೀರಾ, ಇದು ಮನೆಯ ಮುಂಭಾಗದಲ್ಲಿರುವಂತಹ ಕೊಟ್ಟಿಗೆಯಾಗಿರ್ತದೆ. ಹಾಗೆಯೇ ಮನೆಯ ಪಕ್ಕದಲ್ಲೂ ಕೂಡ ಸಾಕಷ್ಟು ಜಾಗ ಕೂಡ ನಿಮಗೆ ಇರ್ತದೆ. ವೀಕ್ಷಕರೇ, ಯಾರೆಲ್ಲ ಸಿಟಿಯ ಟ್ರಾಫಿಕ್ ಸೌಂಡಿಂದ ಸ್ವಲ್ಪ ದೂರ ಇದ್ದು ಹಳ್ಳಿಯ ಸೊಗಡಿನಲ್ಲಿ ನಮ್ಮ ಜೀವನವನ್ನು ಕಟ್ಕೊಳ್ಬೇಕು ಅಂತೇಳಿ ಅಂದ್ಕೊಂಡಿರ್ತೀರ, ಅಂಥವರಿಗೆ ಈ ಒಂದು ಮನೆಯಲ್ಲಿ ಎಲ್ಲ ರೀತಿಯ ಅನುಕೂಲಗಳಿದ್ದು ಈ ಮನೆ ನಿಮಗೆ ಸೂಕ್ತವಾಗಿರ್ತದೆ. ಓಕೆ, ಮೊದಲಿಗೆ ಈ ಮನೆಯ ಬಗ್ಗೆ ನೋಡ್ಬೋದಾದರೆ ಒಟ್ಟು ಜಾಗ ಹದಿನೈದು ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಆರು ಸಾವಿರದ ಐನೂರ ಇಪ್ಪತ್ತೈದು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರುತ್ತದೆ. ಮತ್ತು ಈ ಮನೆ ಫೋರ್ ಬಿ ಎಚ್ ಕೆ ಮನೆಯಾಗಿದ್ದು ಈ ಮನೆ ಹಂಚಿನ ಮನೆಯಿಂದ ಕೂಡಿರುತ್ತದೆ. ಸೊ ಈ ಮನೆಯ ಮುಂಭಾಗದಲ್ಲಿ ದೊಡ್ಡ ಅಂಗಳ, ಬಾವಿ, ಕೊಟ್ಟಿಗೆ ಪ್ರತಿಯೊಂದು ಇದ್ದು ಮನೆಯ ಪಕ್ಕದಲ್ಲಿ ತೆಂಗಿನ ಮರಗಳು ಕೂಡ ಇರ್ತದೆ. ಸೊ ನಾವು ಹೊರಭಾಗ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡಿದಾದ್ಮೇಲೆ ನೆಕ್ಸ್ಟ್ ಈಗ ಮನೆಯ ಒಳಗೆ ಹೇಗೆಲ್ಲ ಇದೆ ಅಂತೇಳಿ ನೋಡೋಣ ಬನ್ನಿ. ಮನೆಯ ಒಳಗೆ ಬರ್ತಾ ಇದ್ದಂತೆ ಕಂಪ್ಲೀಟಾಗಿ ಟೈಲ್ಸ್ ಫ್ಲೋರಿಂಗನ್ನು ನಾವಿಲ್ಲಿ ನೋಡಬಹುದು. ಹಾಗೆಯೇ ಮೇಲೆ ಕೂಡ ರೀಸೆಂಟ್ಲಿ ರಿನೋವೇಷನ್ ಎಲ್ಲ ಮಾಡಲಾಗಿದ್ದು ಮನೆ ಕೂಡ ತುಂಬಾ ಸ್ಟ್ರಾಂಗ್ ಆಗಿರ್ತದೆ. ವೀಕ್ಷಕರೇ, ಈ ಮನೆಯನ್ನು ಕಟ್ಟಿ ಹತ್ತು ವರ್ಷ ಆಗಿರುತ್ತದೆ. ಆದರೆ ಸಹ ಮನೆಯನ್ನು ನೋಡುವಾಗ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈಗ ಆಲ್ರೆಡಿ ನಾವು ತಿಳಿಸಿದಂತೆ ಈ ಮನೆ ಫೋರ್ ಬಿ ಎಚ್ ಕೆ ಮನೆಯಾಗಿದ್ದು ಈ ಮನೆಯಲ್ಲಿ ಒಟ್ಟು ನಾಲ್ಕು ಬೆಡ್ರೂಮ್ಗಳು ಹಾಗೂ ಎರಡು ಬಾತ್ರೂಮ್ಗಳು ಇರ್ತದೆ. ಸೊ ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಈ ಮನೆಯ ಮೊದಲ ಬೆಡ್ರೂಮ್ ಆಗಿರ್ತದೆ.
ಹಾಗೆ ಈ ಒಂದು ಬೆಡ್ರೂಮ್ ಪಕ್ಕದಲ್ಲಿ ಇನ್ನೊಂದು ರೂಮ್ ಇದ್ದು, ಈ ಒಂದು ರೂಮನ್ನು ಈಗ ಸದ್ಯಕ್ಕೆ ದೇವರ ಮನೆಯಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಮತ್ತು ಈ ಒಂದು ರೂಮ್ ಒಳಗೇನೆ ನಮಗೆ ಗೊತ್ತೇ ಆಗೋದಿಲ್ಲ, ಸೊ ಇನ್ನೊಂದು ರೂಮ್ ಕೂಡ ಇರ್ತದೆ. ಸೊ ಹಾಗೆ ಸ್ವಲ್ಪ ಮುಂದೆ ಹೋಗಿ ನಾವು ರೈಟ್ ಟರ್ನ್ ಮಾಡಿದರೆ ಇಲ್ಲಿ ಇನ್ನೊಂದು ಬೆಡ್ರೂಮ್ ಕೂಡ ಇರ್ತದೆ. ನೀವೇನಾದರೂ ಸಪೋಸ್ ದೇವರ ಮಂಟಪವನ್ನು ಹಾಲ್ನಲ್ಲೇ ಸೆಟಪ್ ಮಾಡ್ಕೊಳ್ತೀರಾ ಅಂತ ಅಂದರೆ ಈಗ ನಾವು ನೋಡಿದಂತಹ ದೇವರ ಮನೆಯನ್ನು ನೀವು ಬೆಡ್ರೂಮ್ ಆಗಿ ಕೂಡ ನೆಕ್ಸ್ಟ್ ಯೂಸ್ ಮಾಡ್ಕೊಳ್ಬಹುದು. ಓಕೆ, ನಾವೀಗ ಮೂರು ರೂಮ್ಗಳು ಯಾವ ರೀತಿ ಇದೆ ಅಂತೇಳಿ ನೋಡಿದ್ದಾಯಿತು. ನೆಕ್ಸ್ಟ್ ಬ್ಯಾಕ್ ಟು ಲಿವಿಂಗ್ ಏರಿಯಾಗೆ ಬಂದರೆ ನಮಗೆ ಕಂಪ್ಲೀಟಾಗಿ ಹಾಲ್ ಈ ರೀತಿಯಲ್ಲಿ ಕಾಣಿಸ್ತದೆ. ಹಾಗೆ ಈ ಒಂದು ಹಾಲ್ನಲ್ಲೇ ವಾಲ್ ಶೋಕೇಸ್ಗೆ ಅಂತೇಳಿ ಸ್ಪೇಸ್ ಕೊಟ್ಟಿದ್ದು. ನೆಕ್ಸ್ಟು ನಾವು ಇಲ್ಲಿ ಏನು ನೋಡ್ತಾ ಇದ್ದೇವೆ, ಇದು ಈ ಮನೆಯ ಅಡುಗೆ ಮನೆಯಾಗಿರ್ತದೆ. ಈ ಒಂದು ಕಿಚನ್ ಕೂಡ ಅಷ್ಟೇ ತುಂಬಾ ಸ್ಪೇಷಿಯಸ್ ಆಗಿದೆ, ನೋಡಬಹುದು. ಮತ್ತು ಇಲ್ಲಿ ಅಡುಗೆ ಮನೆಯಲ್ಲಿ ಕೂಡ ಒಂದು ಔಟ್ಡೋರನ್ನು ಕೊಟ್ಟಿದ್ದು, ಈ ಒಂದು ಕಿಚನ್ ಒಳಗಡೆನೆ ಇನ್ನೊಂದು ಬೆಡ್ರೂಮ್ ಸಹ ಮಾಡಲಾಗಿದೆ. ಹಾಗೆ ಈ ಮನೆಯನ್ನು ಗಮನಿಸೋದಾದರೆ ಇಲ್ಲಿ ಮರದ ತೀರೆಲ್ಲ ಹೊಸದಾಗೇ ಇರ್ತದೆ, ಯಾವುದೇ ರೀತಿ ಗೆದ್ದಲು ಕಟ್ಟಿರೋದು ಆ ಥರ ಎಲ್ಲೂ ಕೂಡ ಕಾಣಿಸೋದಿಲ್ಲ. ಓಕೆ, ಈಗ ನಾವೇನು ನೋಡ್ತಾ ಇದ್ದೇವೆ, ಇದು ಈ ಮನೆಯ ಲಾಸ್ಟ್ ಬೆಡ್ರೂಮ್ ಆಗಿರ್ತದೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಮನೆಯ ಒಳಭಾಗ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ. ಹಾಗೆ ಅಡುಗೆ ಮನೆಯಿಂದ ಹೊರಭಾಗಕ್ಕೆ ಬಂದರೆ ಈ ಮನೆಯಲ್ಲಿ ಒಟ್ಟು ಹದಿಮೂರು ತೆಂಗಿನ ಮರಗಳನ್ನು ಕೂಡ ನಾವು ನೋಡಬಹುದು. ವೀಕ್ಷಕರೇ, ಈಗ ಪ್ರೆಸೆಂಟ್ ಈ ಮನೆಗೆ ಬರುವಂತಹ ರಸ್ತೆ ಕೇವಲ ಟೂ ವೀಲರ್ ರಸ್ತೆ ಆಗಿರ್ತದೆ. ಇಲ್ಲಿ ಯಾವುದೇ ಥರ ತ್ರೀ ವೀಲರ್ ಅಥವಾ ಫೋರ್ ವೀಲರ್ ಬರುವಂತಹ ರಸ್ತೆ ಇರೋದಿಲ್ಲ. ತ್ರೀ ವೀಲರ್ ಅಥವಾ ಫೋರ್ ವೀಲರ್ ಬರುವಂತಹ ರಸ್ತೆ ವ್ಯವಸ್ಥೆಗೆ ಸ್ವಲ್ಪ ಕಾಲಾವಕಾಶ ಬೇಕಾಗ್ತದೆ. ನೀವೇನಾದರೂ ವೆಯ್ಟ್ ಮಾಡ್ತೀರಾ ಅಂತಂದರೆ ಈ ಒಂದು ಮನೆಯನ್ನು ಬಂದು ನೋಡಬಹುದು. ಇಲ್ಲದಿದ್ದರೆ ಟೂ ವೀಲರ್ ಇದ್ದವರು ಮಾತ್ರ ಈ ಒಂದು ಮನೆಗೆ ಬಂದು ನೋಡಬಹುದು. ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ ಉಡುಪಿ ಜಿಲ್ಲೆಯ ಸಾಸ್ತಾನ ಮೇನ್ ಬಸ್ ಸ್ಟಾಪಿಂದ ಕೇವಲ ಎರಡು ಕಿಲೋಮೀಟರ್ ಅಂತರದಲ್ಲಿ ಈ ಮನೆ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು ಇಪ್ಪತ್ತೈದು ಲಕ್ಷ ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ವಿಡಿಯೋ ಕೆಳಗೆ ಕಾಣಿಸ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳನ್ನು ನೀವು ಮಿಸ್ ಮಾಡ್ಕೊಳ್ಳದೆ ನೋಡ್ಬೋದು ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.